ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಕಾಣುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ದಿ- ಪ್ರತಿದಿನ ವಿಶೇಷ ವರದಿಗಳನ್ನು ತಾವು ಗಮನಿಸ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹೊಸ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರ್ತದೆ. ತಾವು ಆ ತಕ್ಷಣ ಹೊಸ ವರದಿ ವಿಡಿಯೋಗಳನ್ನು ನೋಡ್ಬೋದು. ಆ, ವಿಶೇಷ ಚೇತನರ ಮಾಶಾಸನ ಬಗ್ಗೆ ಹಲವಾರು ಆ, ಆರೋಪಗಳು ಮತ್ತು ಹಲವು ಹಲವಾರು ವಿಶೇಷ ಚೇತನರಿಗೆ ಅಸಮಾಧಾನಗಳು ಮತ್ತು ಅಲ್ಲಿ ಆಗ್ತಕ್ಕಂಥ ಅನ್ಯಾಯ ಮತ್ತು ಅಲ್ಲಿ ಆಗ್ತಕ್ಕಂಥ ತಪ್ಪುಗಳನ್ನು ನಾವು ಹಲವಾರು ಕಾಣ್ತಾ ಇದ್ದೀವಿ. ಆ ವಿಶೇಷ ಚೇತನ ಮಾಶಾಸನ ತೊಂದರೆ ಆಗ್ತಾ ಇರೋದು ಮತ್ತು ನಕಲಿ ವಿಶೇಷ ಚೇತನರು ಮಾಶಾಸನ ಪಡಿತಕ್ಕಂಥ ವಿಚಾರ ಮತ್ತು ನಕ ನಕಲಿ ಯು ಡಿ ಐ ಡಿ ಪಡಿತಕ್ಕಂಥ ವಿಚಾರ, ಹೀಗೆ ಹತ್ತು ಹಲವಾರು ಆ, ವಿಶೇಷ ಚೇತನರ ಕ್ಷೇತ್ರದಲ್ಲಿ ಆ, ವಿಶೇಷ ಚೇತನ ಅಂದ್ರೆ ನಿ- ನಿಜವಾಗಲೂ ಆ, ಅಂಗವಿಕಲನಾಗಿದ್ದ ಆಗಲ್ ಆಗಿದ್ದವನಿಗೆ ಮತ್ತು ಹುಟ್ಟಿನಿಂದ ಅಂಗವಿಕಲನಾಗಿದ್ದವನಿಗೆ, ಆ, ವಿಕಲಚೇತನರಿಗೆ ಅನ್ಯಾಯ ಆಗ್ತಾ ಇರೋ ವಿಚಾರ ಎಲ್ಲರಿಗೂ ತಿಳಿದಂಥ ವಿಚಾರ. ಹೀಗಾಗಿ ಈ ಒಂದು ಅನ್ಯಾಯ ಯಾಕೆ ಆಗ್ತದ ಅಂತಕ್ಕಂಥ ವಿಚಾರ ಬಂದಾಗ, ಆ, ನಕಲಿ ಯು ಡಿ ಐ ಡಿ ಪಡೆದು ಆ, ನಿಜವಾದ ಅಂಗವಿಕಲರಿಗೆ ಸಿಗಬೇಕಾದಂಥ ಹಕ್ಕನ್ನು ನಕಲಿ ಅಂಗವಿಕಲರೇ ಕಸಿದುಕೊಳ್ತಕ್ಕಂಥ ಆ, ಒಂದು ಅಲ್ಲಿ ಕೆಲಸ ನಡೀತದ. ಆ ಒಂದು ಆ, ನಕಲಿ ಅಂಗವಿಕಲರ ದಬ್ಬಾಳಿಕೆ ಮತ್ತು ನಕಲಿ ಅಂಗವಿಕಲರ ರಾಜಕೀಯ ಮಾಡೋದು ಮತ್ತು ನಕಲಿ ಅಂಗವಿಕಲರೇ ರಾಜಕಾರಣಿ ಹತ್ರ ಹೋಗಿ ಅಧಿಕಾರಿಗಳಿಗೆ ಪ್ರೆಷರ್ ಹಾಕೋದು, ಇವೆಲ್ಲ ನಾವು ದಿನಂಪ್ರತಿ ನಮ್ಮ ಸ- ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಮತ್ತು ನಮ್ಮ ಅನುಭವದಲ್ಲಿ ನಾವು ಮತ್ತು ನಮ್ಮ ಸೇವಾ ಅವಧಿಯಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ವಿಶೇಷ ಚೇತನರ ಮಾಶಾಸನ ವರದಿ ಈ ಒಂದು ಬರ್ತಾ ಇದೆ. ಇಲ್ಲಿ ಮಾಶಾಸನ ವರದಿ ವರದಿ ನೋಡಿದ್ರೆ ಆ, ಬೆಚ್ಚಿ ಬೀಳ್ತಕ್ಕಂಥ ವಿಚಾರ. ಯಾಕಂದರೆ ವಿಶೇಷ ಚೇತನರ ಮಾಶಾಸನಗಳಲ್ಲಿ ಅನೇಕ ತಪ್ಪುಗಳಾಗ್ತವೆ ಆಗ್ ಆಗ್ತವೆ. ಅಂದರೆ ಇಲ್ಲಿ ವಿಶೇಷ ಚೇತನರಿಗೆ ಮಾಶಾಸನ ಮಂಜೂರು ಮಾಡಬೇಕಾದವರು ಆಯಾ ವಿಲೇಜ್ ಅಕೌಂಟೆಂಟ್, ಅಂದರೆ ಗ್ರಾಮೀಣ ಕಂದಾಯ ನಿರೀಕ್ಷಕರು ಮತ್ತು ವಿಭಾಗೀಯ ನಿರೀಕ್ಷಕರು ಇವರು ಇವರು ವಿಶೇಷ ಚೇತನರ ಮಾಶಾಸನ ಮಂಜೂರು ಮಾಡ್ತಾರೆ. ಈ ಒಂದು ಮಂಜೂರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಫ್ರಾಡ್ಗಳಾಗ್ತಾಯಿವೆ, ಅನೇಕ ಲಂಚದ ಹಗರಣಗಳು ಕಂಡುಬರ್ತವೆ ಅಥವಾ ಅನೇಕ ಅಂಗವಿಕಲರಿಗೆ ಅನ್ಯಾಯ ಮಾಡೋದನ್ನು ಕಾಣ್ತೀವಿ. ಅಂಥ ಒಂದು ಬಹುತ್ತರವಾದ ಅಂಗ್ ಒಂದು ಘಟನೆ ಅಂದ್ರೆ ಅಲ್ಲಿ ಒಂದು ಗ್ರಾಮದಲ್ಲಿ ತಾಲೂಕಿನ ಗ್ರಾಮದಲ್ಲಿ ಒಂದು ಗ್ರಾಮದಲ್ಲಿ ನಕಲಿ ಪಿಂಚಣಿದಾರರು ಹೆಚ್ಚಾಗಿದ್ದಾರೆ. ಅಂದ್ರೆ ಪಿಂಚಣಿ ಪಡೆಯುವವರ ಸಂಖ್ಯೆ ಒಂದು ಸಾವಿರದ ನಲವತ್ತೇಳು. ಆದ್ರೆ ಆ ಈ ವರದಿಯಲ್ಲಿ ನೋಡಿದರೆ ವಿಶೇಷವಾಗಿ ವರದಿ ಇದೆ. ಆ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ಈ ವರದಿಯನ್ನು ಪೂರ್ಣ ನೋಡಿ. ಈ ವರದಿಯಲ್ಲಿ ಏನು ಏನು ಹೇಳ್ತಾ ಇದೆ ಅಂದರೆ, ಗ್ರಾಮದಲ್ಲಿ ಈ ಗ್ರಾಮದಲ್ಲಿ ಬರೋಬ್ಬರಿ ಸಾವಿರದ ನಲವತ್ತೇಳು ಜನರು ಪಿಂಚಣಿ ಪಡೆಯುತ್ತಿದ್ದಾರೆ ಈ ಗ್ರಾಮದಲ್ಲಿ. ಅಂದರೆ ನಂಬಲೇಬೇಕು, ಏಕೆಂದರೆ ವಿಶೇಷ ಚೇತನರು ಬುದ್ಧಿಮಾಂದ್ಯರು ಕಡಿಮೆ ಇದ್ದರೂ ಅತಿ ಹೆಚ್ಚು ಜನರಿದ್ದಾರೆ ಎಂದು ಈ ಗ್ರಾಮದಲ್ಲಿ ಪಿಂಚಣಿ ಪಡೆಯುತ್ತಿದ್ದು ಆಶ್ಚರ್ಯಕ ಆಶ್ಚರ್ಯಕ್ಕೆ ಕಾರಣವಾಗಿದೆ. ತಾಲೂಕಿನ ಒಂದು ಗ್ರಾಮ, ಆ ಗ್ರಾಮದ ಹೆಸರು ಮತ್ತು ತಾಲೂಕಿನ ಹೆಸರು ಕೊನೆಯಲ್ಲಿ ಹೇಳ್ತೀನಿ. ದಯವಿಟ್ಟು ವಿಡಿಯೋವನ್ನು ತಪ್ಪದೇ ಪೂರ್ಣ ನೋಡಿ. ಗ್ರಾಮದಲ್ಲಿ ಈ ರೀತಿ ಹೇಗೆ ಬೇಕೋ ಹಾಗೆ ಪಿಂಚಣಿ ಮಂಜೂರು ಮಾಡಲಾಗಿದೆ. ಸರ್ಕಾರದ ಯೋಜನೆಗಳು ಅರ್ಹರಿಗೆ ಸಿಗಬೇಕು, ಆದರೆ ಇತ್ತೀಚೆಗೆ ಅನರ್ಹರೇ ಹೆಚ್ಚಾಗಿ ಪಿಂಚಣಿ ಸೌಲಭ್ಯ ಪಡೆಯುತ್ತಿದ್ದಾರೆ ಎಂಬುದಕ್ಕೆ ಈ ಗ್ರಾಮದ ಅಂಕಿ ಸಂಖ್ಯೆಯ ತಾಜಾ ಉದಾಹರಣೆ. ಏಕೆಂದರೆ ಕೇವಲ ಎರಡೇ ವರ್ಷದಲ್ಲಿ ಈ ಗ್ರಾಮದಲ್ಲಿ ಬರೋಬ್ಬರಿ ಹತ್ತು ಪಟ್ಟು ಪಿಂಚಣಿ ಪಡೆಯುವವರ ಸಂಖ್ಯೆ ಹೆಚ್ಚಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಿಂಚಣಿ ಪಡೆಯುವವರಿಗಿಂತ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಪರೀತ ಹೆಚ್ಚಾಗಿರುವುದು ಅಂಕಿ ಸಂಖ್ಯೆಗಳಿಂದ ದೃಢಪಟ್ಟಿದೆ. ಯಾವ ಪಿಂಚಣಿದಾರರು ಎಷ್ಟಿದ್ದಾರೆ ಅನ್ನೋದನ್ನು ಈಗ ಹೇಳ್ತಾ ಇದ್ದೀನಿ. ಒಂದು ಗ್ರಾಮದಲ್ಲಿ ಶೇಕಡ ನೂರರಷ್ಟು ಬುದ್ಧಿಮಾಂದ್ಯರಿದ್ದವರಿಗೆ ಎರಡು ಸಾವಿರ ರೂಪಾಯಿ ಪಿಂಚಣಿ ನೀಡಲಾಗುತ್ತಿದೆ. ಈ ಗ್ರಾಮದಲ್ಲಿ ಈ ಪಿಂಚಣಿ ಒಂದು ನೂರ ಮೂವತ್ತೈದು ಜನರು ಪಡೆಯುತ್ತಿದ್ದಾರೆ. ಆದರೆ ಶೇಕಡ ನೂರರಷ್ಟು ಬುದ್ಧಿಮಾಂದ್ಯರು ಇರುವುದು ಕೇವಲ ಮೂವರು ಮಾತ್ರ. ಅರ್ಥ ಮಾಡ್ಕೊಳ್ರಿ, ಈ ಒಂದು ಗ್ರಾಮದಲ್ಲಿ ಅಂದರೆ ಇತ್ತೀ ಇತ್ತೀಚೆಗೆ ಬುದ್ಧಿಮಾಂದ್ಯ ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಮಾಶಾಸನ ಸರ್ಕಾರ ಮಂಜೂರು ಮಾಡಿತ್ತು. ಅವಾಗಿನಿಂದ ಇಲ್ಲಿ ಆಗಿರೋ ಅನಾವು ಅನಾಹುತ ಅಂದ್ರೆ ಅನಾಚಾರ, ಈ ಮಾಶಾಸನ ಪಡಿತಕ್ಕಂಥ ಕೆಲಸದಲ್ಲಿ ಏನು ಆಗಿದೆ ಅದು ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಕೇವಲ ಮೂರು ಜನ ಬುದ್ಧಿಮಾಂದ್ಯರಿದ್ದಲ್ಲಿ ನೂರ ಮೂವತ್ತೈದು ಜನ ಮಾಶಾಸನ ಪಡಿತಾ ಇದ್ದಾರೆ. ಮತ್ತು ಇನ್ನೂ ಶೇಕಡ ಎಪ್ಪತ್ತೈದರಷ್ಟು ವಿಕಲಚೇತನ ಹೊಂದಿ ಹೊಂದಿದವರಿಗೆ ಸಾವಿರದ ನಾಲ್ಕುನೂರು ರೂಪಾಯಿ ಪಿಂಚಣಿ ನೀಡಲಾಗುತ್ತದೆ. ಗ್ರಾಮದಲ್ಲಿ ನೂರ ಐವತ್ತು ಜನರು ಪಿಂಚಣಿ ಪಡೆಯುತ್ತಿದ್ದಾರೆ. ಆದರೆ ಇಲ್ಲಿ ಶೇಕಡ ಎಪ್ಪತ್ತೈದರಷ್ಟು ವಿಕಲಚೇತನರಿದ್ದವರು ಕೇವಲ ಇಪ್ಪತ್ತರೊಳಗಿದ್ದಾರೆ ನೋಡ್ರಿ. ಅಂದರೆ ನೂರ ಐವತ್ತು ಪಿಂಚಣಿ ಪಿಂಚಣಿ ಪಡಿತಕ್ಕಂಥವ್ರು ನೂರ ಐವತ್ತು ಜನ, ಹದಿನಾಲ್ಕುನೂರು. ಆದರೆ ಇಲ್ಲಿ ನಿಜವಾಗಲೂ ಪ್ರಾಮಾಣಿಕವಾಗಿ ಎಪ್ಪತ್ತೈದು ಪ್ರತಿಶತ ಅಂಗವಿಕಲರಿದ್ದವರು ಎಷ್ಟು ಮಂದಿ? ಇಪ್ಪತ್ತು ಜನ.
ಇನ್ನು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹನ್ನೆರಡು ನೂರು ಏನು ವೃದ್ಧಾಪ್ಯ ವೇತನ ಬರ್ತದಲ್ಲ, ಈ ವೃದ್ಧಾಪ್ಯ ವೇತನ ಸಹಿತ ಇಲ್ಲಿ ಅವ್ಯವಹಾರ ಆಗಿದೆ. ಈ ಗ್ರಾಮದಲ್ಲಿ ಆರುನೂರ ಅರವತ್ತೊಂದು ಜನರು ಪಡೆಯುತ್ತಿದ್ದಾರೆ. ಅಂದರೆ ವಾಸ್ತವದಲ್ಲಿ ಈ ಸಂಖ್ಯೆ ಕಡಿಮೆ ಇದೆ. ಈ ಶೇಕಡ ನಲವತ್ತೈದಕ್ಕಿಂತ ಕಡಿಮೆ ಇರುವ ವಿಶೇಷ ಚೇತನರಿಗೆ ಮತ್ತು ವಿಧವಾ ವೇತನವನ್ನು ಎಂಟು ನೂರು ರೂಪಾಯಿ ನೀಡಲಾಗುತ್ತದೆ. ಈ ಪಿಂಚಣಿಯನ್ನು ಒಂದು ನೂರ ಮೂರು ಜನರು ಪಡೆಯುತ್ತಿದ್ದಾರೆ. ಆದರೆ ಇವರ ಜ ಸಂಖ್ಯೆಯು ಕಡಿಮೆ ಇದೆ. ಇನ್ನು ಅರವತ್ತರಿಂದ ಅರವತ್ತ್ನಾಲ್ಕು ವರ್ಷದೊಳಗಿನ ವೃದ್ಧರೂ ಸಹಿತ ಹನ್ನೊಂದು ಜನರು ಪಡೆಯುತ್ತಿದ್ದಾರೆ. ಹೀಗೆ ಇಂಥ ಒಂದು ಅವ್ಯವಹಾರ ಒಂದು ತಾಂಡವಾಡ್ತಾ ಇದೆ ಈ ಈ ಒಂದು ಗ್ರಾಮದಲ್ಲಿ. ಪಿಂಚಣಿ ಮಾಶಾಸನ ಪಡ್ತಕ್ಕಂಥ ಅವ್ಯವಹಾರ ಈ ಗ್ರಾಮದಲ್ಲಿ ಈ ಥರ ವಿಪರೀತವಾಗಿ ಮಾಶಾಸನ ಪಡೆಯುವವರ ಸಂಖ್ಯೆ ಹೆಚ್ಚಾಗಿದೆ. ಆ ಒಂದು ವರದಿಯನ್ನು ತಡವಾಗಿ ಚಾನಲ್ ಗಮನಕ್ಕೆ ಬಂದಿದೆ. ಆ ಒಂದು ವರದಿಯನ್ನು ನಾವು ನಮ್ಮ ಚಾನಲ್ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀವಿ, ತಾವೆಲ್ಲ ಗಮನಿಸಿ. ಈ ಗ್ರಾಮದಲ್ಲಿ ಸಂಖ್ಯೆಯಲ್ಲಿ ಗೊಂದಲ ಇದೆ. ಅಂದರೆ ಊರಿನ ಜನಸಂಖ್ಯೆ, ಪಿಂಚಣಿ ಪಡೆಯುವವರ ಸ ಜನಸಂಖ್ಯೆ ಜೊತೆಗೆ ಪಿಂಚಣಿವಾರು ಪಡೆಯುವವರ ಸಂಖ್ಯೆಗಳು ಸರಿ ಹೊಂದುತ್ತಿಲ್ಲ. ಅಂದರೆ ಜನಸಂಖ್ಯೆಗೂ ಪಿಂಚಣಿ ಪಡೆಯುತ್ತ ಪಡೆಯುವಂಥವರಿಗೂ ಹೊಂದಾಣಿಕೆ ಆಗ್ತಾಯಿಲ್ಲ. ಅಂದರೆ ಮಾಹಿತಿ ಕಣಜದ ವೆಬ್ಸೈಟ್ನಲ್ಲಿ ಊರಿನ ಜನಸಂಖ್ಯೆ ಸಾವಿರದ ಮೂವತ್ತೈದು ಇದ್ದರೆ ಪಿಂಚಣಿ ಪಡೆಯುವವರ ಸಂಖ್ಯೆ ನಾ ಒಟ್ಟು ಸಾವಿರದ ನಲವತ್ತೇಳು ಎಂದು ತೋರಿಸುತ್ತಿದೆ. ಇನ್ನು ಪಿಂಚಣಿವಾರು ಪಡೆಯುವವರ ಸಂಖ್ಯೆ ಸಾವಿರದ ಅರವತ್ತೆರಡು ಅಂದರೆ ತೋರಿಸುತ್ತಿದೆ. ಇದರಲ್ಲಿ ಒಂದ್ ಒಂದಕ್ಕೊಂದು ತಾಳೆ ಆಗುತ್ತಿಲ್ಲ ಅಂತಕ್ಕಂಥ ವಿಚಾರ ತಿಳಿದು ಬಂದಿದೆ. ಇಲ್ಲಿ ಪಿಂಚಣಿ ಯಾವ ಯಾವ್ಯಾವ ಪಿಂಚಣಿ ಎಷ್ಟೆಷ್ಟು ಪಡಿತಾ ಇದ್ದಾರೆ, ಎಷ್ಟೆಷ್ಟು ಜನ ಪಡಿತಾ ಇದ್ದಾರೆ ಅನ್ನೋ ಅಂಕಿ ಸಂಖ್ಯೆ ಕೊಟ್ಟಿದ್ದಾರೆ. ರೂಪಾಯಿಗಳಲ್ಲಿ ಏನಂದರೆ ಎರಡು ಸಾವಿರ ಪಡೆಯೋರು ಎಷ್ಟು ಬಂದ್ರೆ ಅಂದರೆ ನೂರ ಮೂವತ್ತೈದು ಜನ, ಹದಿನಾಲ್ಕು ನೂರು ಪಿಂಚಣಿ ಪ ಅದು ಮಾಶಾಸನ ಪಡೆಯೋರು ಎಷ್ಟು ಬಂದ್ರೆ ನೂರ ಐವತ್ತು ಜನ, ಇನ್ನು ಹನ್ನೆರಡು ನೂರು ವೃದ್ಧಾಪ್ಯ ವೇತನ ಪಡೆಯೋರು ಆರು ಆರುನೂರ ಅರವತ್ತೊಂದು, ಇನ್ನು ಎಂಟುನೂರು ಮಾಶಾಸನ ಪಡೆಯೋರು ಎಷ್ಟು ಬಂದ್ರೆ ಅಂದ್ರೆ ನೂರ ಮೂರು ಜನ, ಇನ್ನು ಆರುನೂರು ಮಾಶಾಸನ ಪಡೆಯೋರು ಹನ್ನೊಂದು ಜನ, ಇನ್ನು ಒಟ್ಟು ಇಪ್ಪತ್ತು ಸಾವಿರ ಈಗ ಎರಡು ಸಾವಿರ ಮಾಶಾಸನ ಪಡೆದು ಇಬ್ಬರು, ಅಂದ್ರೆ ಒಟ್ಟು ಒಂದು ಸಾವಿರದ ಅರವತ್ತು ಎರಡು ಜನ ಈ ಒಂದು ಅಂಕಿ ಸಂಖ್ಯೆ ತೋರಿಸ್ತಾ ಇದೆ. ಈ ಪಿಂಚಣಿ ಬಗ್ಗೆ ಆ ತಾಲೂಕಿನ ತಹಶೀಲ್ದಾರನ್ನು ಸಂಪರ್ಕ ಮಾಡಿ, ಮಾಧ್ಯಮದವರು ಸಂಪರ್ಕ ಮಾಡಿ ಕೇಳಿದ್ರೆ ಅವ್ರೇನು ಹೇಳ್ತಾರೆ ಅಂದರೆ, ಪಿಂಚಣಿ ಪಡೆಯುವವರ ಸಂಖ್ಯೆ ಬಗ್ಗೆ ತಮ್ಮಲ್ಲಿ ಮಾಹಿತಿ ಇಲ್ಲ, ತಿಳ್ಕೊಳ್ರಿ. ಒಬ್ಬ ತಾಲೂಕಿನ ತಹಶೀಲ್ದಾರ್ ಹೇಳ್ತಾರೆ, ಪಿಂಚಣಿ ಪಡೆಯುವವರ ಬಗ್ಗೆ ತಮ್ಮಲ್ಲಿ ಮಾಹಿತಿ ಇಲ್ಲ, ಎಲ್ಲವನ್ನು ಗ್ರೇಡ್ ಟು ತಹಶೀಲ್ದಾರರು ಮಾಡುತ್ತಾರೆ, ಹೆಚ್ಚಿನ ಮಾಹಿತಿಗಾಗಿ ಅವರನ್ನೇ ಸಂಪರ್ಕಿಸಿ ಅಂತೇಳಿ ಶಶಿಕಲಾ ಪಾದಗಟ್ಟಿ ಅಂತಕ್ಕಂಥ ತಹಶೀಲ್ದಾರರು ಮಾಧ್ಯಮಕ್ಕೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಮತ್ತು ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯ ಹೇಗಿದೆ ಅಂದರೆ, ಈ ಗ್ರಾಮದಲ್ಲಿ ಇಷ್ಟೊಂದು ಜನ ಪಿಂಚಣಿ ಪಡೆಯುತ್ತಿದ್ದಾರೆ, ಇದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಗ್ರಾಮಸ್ಥರು ಮಾತನಾಡುತ್ತಿದ್ದಾರೆ. ಸರ್ಕಾರದ ಅನುದಾನವನ್ನು ಫೇಕ್ ಡಾಕ್ಯುಮೆಂಟ್ಗಳನ್ನು ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡುತ್ತಿದ್ದು, ಇದರ ಹಿಂದೆ ದೊಡ್ಡ ಜಾಲವೇ ಇದೊಂದು ಇದೆ ಎಂದು ಹೇಳಲಾಗುತ್ತಿದೆ. ಕೇವಲ ಇದೊಂದೇ ಗ್ರಾಮವಲ್ಲದೆ ಇಡೀ ಜಿಲ್ಲೆಯಲ್ಲಿ ಬಹುತೇಕ ಎಲ್ಲ ತಾಲೂಕುಗಳಲ್ಲಿ ಇದೇ ರೀತಿ ಫೇಕ್ ಪಿಂಚಣಿ ಪಡೆಯುವವರ ಸಂಖ್ಯೆ ಹೆಚ್ಚಿದೆ ಎನ್ನಲಾಗುತ್ತಿದ್ದು, ಈ ಜಾಲದ ಬಗ್ಗೆ ಸಂ ಈ ಬಗ್ಗೆ ಸಂಪೂರ್ಣ ತನಿಖೆ ಅಗತ್ಯ ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ಇನ್ನು ಪ್ರತಿ ತಿಂಗಳು ಹದಿನಾಲ್ಕು ಲಕ್ಷ ರೂಪಾಯಿ ಪಿಂಚಣಿ ಈ ಒಂದು ಗ್ರಾಮಕ್ಕೆ ಬರ್ತದೆ, ತಿಳ್ಕೊಳ್ರಿ. ಈ ಒಂದು ಗ್ರಾಮಕ್ಕೆ ಮಾತ್ರ ಬರೋಬ್ಬರಿ ಹದಿನಾಲ್ಕು ಲಕ್ಷ ರೂಪಾಯಿ, ಹದಿನಾಲ್ಕು ಲಕ್ಷ ಎರಡು ನೂರು ರೂಪಾಯಿ ಮಂಜೂರಾಗ್ತದೆ. ಇದು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೇವಲ ಮೂರು ಲಕ್ಷ ರೂಪಾಯಿ ಚಿಲ್ಲರೆ ಇತ್ತು. ಕೇವಲ ಮೂರು ವರ್ಷಗಳಲ್ಲಿ ಇಷ್ಟೊಂದು ಹೆಚ್ಚಳವಾಗಿ ಆಗಿದ್ದಾದರೂ ಹೇಗೆ ಸರ್ಕಾರದ ಅನುದಾನ ದುರುಪಯೋಗ ಆಗುತ್ತಿದೆ ಎಂಬುದು ಎಂಬ ಮಾತು ಕೇಳಿಬರುತ್ತಿದೆ. ಇನ್ನು ಗ್ರೇಡ್ ಟು ತಹಶೀಲ್ದಾರ್ ಅವರು ಸಂಪರ್ಕ ಮಾಡಿದ್ರೆ ಅವರೇನು ಹೇಳ್ತಾ ಇದ್ದಾರೆ, ಮಾಧ್ಯಮ ಮಾಧ್ಯಮಕ್ಕೆ ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ, ಈ ಒಂದು ಗ್ರಾಮದಲ್ಲಿ ಗ್ರಾಮದಲ್ಲಿ ಹೆಚ್ಚಿನ ಪಿಂಚಣಿ ಪಡೆಯುತ್ತಿದ್ದರೆ ಪರಿಶೀಲನೆ ಮಾಡಿಸುತ್ತೇನೆ, ಅನರ್ಹರಿದ್ದರೆ ತಡೆ ಹಿಡಿಯಲಾಗುವುದು ಅಂತ ಸತ್ಯಪ್ರದ ಪ್ರಸ ಪ್ರಸಾದ್ ಅಂತಕ್ಕಂಥ ಗ್ರೇಡ್ ಟು ತಹಶೀಲ್ದಾರು ಮಾಧ್ಯಮಕ್ಕೆ ಹೇಳಿಕೆ ಕೊಡ್ತಾರೆ. ಇನ್ನು ಮತದಾರಕ್ಕಿಂತ ಪಿಂಚಣಿ ಪಡೆಯುವವರು ಹೆಚ್ಚು ನೋಡಿ, ಅರ್ಥ ಮಾಡ್ಕೊಳ್ರಿ. ಈ ಒಂದು ಗ್ರಾಮದಲ್ಲಿ ಸಾವಿರದ ಮೂವತ್ತೈದು ಜನ ಮತದಾರರಿದ್ದಾರೆ, ಆದರೆ ಪಿಂಚಣಿ ಪಡೆಯುವವರ ಸಂಖ್ಯೆ ಸಾವಿರದ ನಲವತ್ತೇಳರಷ್ಟಿದೆ. ಅಂದರೆ ಮತದಾರರ ಪಟ್ಟಿಗಿಂತ ಪಿಂಚಣಿ ಪಡೆಯುವವರು ಹೆಚ್ಚಿದ್ದಾರೆ ಅನ್ನುವುದು ವಿಶೇಷ. ಅಲ್ಲಿ ಇನ್ನು ಇನ್ನೊಂದೇನೆಂದರೆ, ಈ ಗ್ರಾಮದಲ್ಲಿ ದುಡ್ಡಿದ್ದವರಿಗೆ U D I D card, ಈ ಅಂಗವಿಕಲರಿಗೆ ಏನು ಗುರುತಿನ ಚೀಟಿ ಇರುತ್ತಲ್ಲ, ಎಂಥವ್ರು ತಗೋತಾರೆ ಇಲ್ಲಿ ಅಂತಂದರೆ ದುಡ್ಡಿದ್ದವರು, ದುಡ್ಡು ನೀಡಿದ ನೀಡಿದವರಿಗೆ U D I D unique disability I D card unique disability I D card ಸುಲಭವಾಗಿ ಸಿಗುತ್ತ ಸಿಗುತ್ತಿದ್ದು ನೈಜ ವಿಶೇಷ ಚೇತನರಿಗೆ ಈ ಕಾರ್ಡ್ ಸಿಗುತ್ತಿಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಇದರಿಂದ ನೈಜ ವಿಶೇಷ ಚೇತನರು ಪಿಂಚಣಿಯಿಂದ ವಂಚಿರ ವಂಚಿತರಾಗುತ್ತಿದ್ದಾರೆ. ಇನ್ನು ಈ ತಾಲೂಕಿನ ಶಾಸಕರಿಗೆ ಒಂದು ಮಾತು ಮಾಧ್ಯಮದವರು ಕೇಳಿದ್ದಾರೆ, ಸಚಿವರೇ ಇತ್ತ ನೋಡಿ, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಜಿಲ್ಲೆಗೆ ಆಗಮಿಸುತ್ತಿದ್ದು ಈ ಬಗ್ಗೆ ಗಮನ ಹರಿಸಬೇಕಿದೆ. ಈ ಗ್ರಾಮದ ಪಿಂಚಣಿ ಪಡೆಯುವವರ ಸಂಖ್ಯೆ ಬಗ್ಗೆ ಸರಿಯಾದ ಮಾಹಿತಿ ಪಡೆದು ತನಿಖೆ ನಡೆಸಬೇಕಿದೆ ಅಂತಕ್ಕಂಥ ಈ ಒಂದು ಮಾಧ್ಯಮ ಪ್ರಕಟಣೆ ಬಂದಿದ್ದು ತಮಗೆ ಅರ್ಪಿಸ್ತಾ ಇದ್ದೀನಿ. ಈ ಒಂದು ಒಂದು ಮಾಶಾಸನದ ಮಾಯಾಜಾಲ ಎಲ್ಲಿ ನಡೆದಿದೆ ಅಂದರೆ, ಇವತ್ತು ಈಗ ಹೇಳ್ತಾ ಇದ್ದೀನಿ ಕೊನೆಯದಾಗಿ, ಇವತ್ತು ಇದು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮುರುಘಾನೂರಲ್ಲಿ ಈ ಒಂದು ನಕಲಿ ಪಿಂಚಣಿದಾರರ ಹಾವಳಿ ಹೆಚ್ಚಾಗಿದ್ದು ಮಾಧ್ಯಮ ಪ್ರಕಟಣೆಯಾಗಿರುವುದು ನಮ್ಮ ಚಾನಲ್ ಗಮನಕ್ಕೆ ಬಂದಿದ್ದು, ಇದರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಕಲಬುರಗಿ ಜಿಲ್ಲಾಧಿಕಾರಿಗಳಲ್ಲಿ ನಮ್ಮ ಚಾನಲ್ ಮೂಲಕ ಮನವಿ ಮಾಡಿಕೊಳ್ಳೋದ್ರಂದರೆ ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಿ ನಿಜವಾದ ಫಲಾನುಭವಿಗಳಿಗೆ ಮಾಶಾಸನ ಸಿಗುವ ಹಾಗೆ ಆದ ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಮಾಶಾಸನ ಮಂಜೂರಾಗುವಂತೆ ಕ್ರಮವಹಿಸಬೇಕಂತೇಳಿ ತಮ್ಮಲ್ಲಿ ನಮ್ಮ ಚಾನಲ್ ಮೂಲಕ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ, ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು, ಕಲಬುರಗಿ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ವಹಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.